Hi friends, welcome to our channel Vaishu Putta Kutumba vlog.
पावसामध्ये भरते हे. ಏನು ಮಾಡತ್ತೀರೋ? ಹಾಂ ಶ್ರೇಹಾನ್, <laughs> ಇಬ್ರು ಮನ್ಕೋಕತ್ತಾರ ನೋಡ್ರಿ ಅವ್ರ. ನಿಮ್ಮ ಮೊಬೈಲ ವಿಡಿಯೋ ಮಾಡೋದು ನೋಡಿ ಮುಚ್ಕೊಂಡ್ರು. <laughs> ಶ್ರೇಹಾನ್, ಶ್ರೇಹಾನ್ ಪಟ್ಟ ನೋಡು.
ಫ್ರೆಂಡ್ಸ, ಬೆಳಿಗ್ಗೆ ಆರೂವರೆ ಗಂಟೆ ಆಗೈತ್ರಿ. ನಾನು ಆಲ್ಮೋಸ್ಟ್ ಒಲಿಗೆ ಉರಿ ಹಚ್ಚಿ ನೀರು ಕಸಕ್ಕೂ ಇಟ್ಟೆ ನೋಡ್ರಿ ಫ್ರೆಂಡ್ಸ. ಇದು ನಾನು ನೈಟ್ ಬಾಂಡೆ ಬೆಳಗಿರಲಿಲ್ಲ, ಅದಕ್ಕೆ ಈಗ ಬಾಂಡೆ ಎಲ್ಲ ಕ್ಲೀನ್ ಮಾಡಿ ತೆಗೆದಿಟ್ಟೇನಿ ರೀ ನಾನು ಬೆಳಗ್ಬೇಕಂತೇಳಿ. ನೈಟ್ ಬೇಳೆ ಸಾರು ಮಾಡಿದ್ದೆ, ಅದನ್ನು ನಾನು ಬಿಸಿ ಮಾಡಿ ಇಟ್ಟೇನಿ. ಮೂಲಂಗಿ ಪಲ್ಯನೂ ಮಾಡಿದ್ನಿ ರೀ, ಎಲ್ಲಿದ ಅದು ಬಿಸಿ ಮಾಡಿ ಇಟ್ಟೇನಿ ನೋಡ್ರಿ. ಮತ್ತು ಬಾಂಡೆ ಬೆಳಗಕ್ಕೆಲ್ಲ ತೆಗೆದ ಹೊರಗಡೆ ಇಟ್ಟೇನಿ ರೀ, ಬಾಂಡೆ ಬೆಳಗ್ಬೇಕಂತೇಳಿ. ಫ್ರೆಂಡ್ಸ, ಮುಂಜಾನೆ ಗಡಿಬಿಡಿ ಒಳಗೆ ಏನು ಮಾಡಬೇಕು ಅಂತ ಗೊತ್ತಾಗಂಗಿಲ್ಲ ನೋಡ್ರಿ. ಇದಿಷ್ಟು ಹೆಸ್ರು ಕಾಳು ಪಲ್ಯ ಮತ್ತು ರೊಟ್ಟಿ ಮಾಡೋದೈತ್ರಿ ನಾನು. ಇನ್ನು ಶ್ರೇಹಾನ ಮತ್ತು ಸನಿಕಾ ಇನ್ನು ಅಲ್ಲೇ ಹಾಸಿಗೆ ಒಳಗೆ ಹೊಳ್ಳಾಡಕತ್ತಾರೆ ಅವ್ರ. ಇನ್ನು ಅವ್ರು ಎದ್ಮೇಲೆ ಅವ್ರಿಗೆ ಜಳಕ ಅದು ಮಾಡಿಸ್ಬೇಕ್ರಿ. ಅಷ್ಟರೊಳಗೆ ನಾನು ಬಾಂಡೆ ಬೆಳಗ್ಬೇಕಂತೇಳಿ ಹೊರಗಿಟ್ಟೇನಿ. ಬಾಂಡೆ ಎಲ್ಲ ಬೆಳಗ್ಬೇಕ್ರಿ ಇವನ್ನ. ಒಲಿಗೂ ಉರಿ ಹಚ್ಚಿ ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಹೊಗೆ ಹೆಂಗೆ ಬರಾಕತ್ತೈತೆ ಅಂಥೇಳಿ. ನೈಟ ಕಿರಾಣಿ ಸಾಮಾನು ತೊಗೊಂಡು ಬಂದಿದ್ದೆ ರೀ, ಇವನನ್ನು ತೆಗೆದಿರಲಿಲ್ಲ. ಸನಿಕಾಗ ತೆಗಿ ಅಂತ ಹೇಳತ್ತಿದ್ನಿ ರೀ. ಆಕೆ ಆಮೇಲೆ ತೆಗಿತೀನಿ ಮಮ್ಮಿ ಅಂತಂದಳು. ಅದಕ್ಕೆ ಸುಮ್ಮನಾದ್ರಿ ಫ್ರೆಂಡ್ಸ. ಬೆಳಿಗ್ಗೆ ಬೆಳಿಗ್ಗೆ ಹುಡುಗರ ಲಘು ಈಗ ಥಂಡಿ ಒಳಗೆ ಏಳಂಗೆ ಇಲ್ಲ ನೋಡ್ರಿ, ಯಾಕಂತಂದ್ರೆ ಭಾಳ ಥಂಡಿ ಬೀಳಾಕತ್ತೈತಿ. ನಾನು ಮುಂಜಾನೆ ಪರಿಶೀನ ಒರೆಸ್ಕೊಂಡೇನಿ ರೀ. ಆಲ್ಮೋಸ್ಟ್ ಅರ್ಧ ಕೆಲಸನೂ ಆಗೈತೆ ರೀ ನಂದು. ಮತ್ತು ಇವ ಎರಡು ದಿನದ ಅರ್ವಿ ಇದ್ದರು ಇವನ್ನೆಲ್ಲ ನಾನು ಮಾಡಿಸ್ಬೇಕು. ಬಟ್ ಇವತ್ತು ಮಡ್ಸೋಕ್ಕಾಗಂಗಿಲ್ಲ ರೀ ಬೆಳಗ್ಗೆ ಬೆಳಗ್ಗೆ. ಆಮೇಲೆ ಸಾಯಂಕಾಲ ಬಂದು ಮಡಿಸಿದ್ರೆ ಆತ ಅಂತೇಳಿ ಸುಮ್ಮನಾಗೇನು ನೋಡ್ರಿ. ಇಲ್ಲಿ ಚಾಕು ಇಟ್ಟೆ, ಚಾ ಕುದಿಯಾಕ ಇಟ್ಟೇನಿ ಮತ್ತು ಅನ್ನಕ್ಕೂ ಇಟ್ಟೇನಿ ನೋಡ್ರಿ ಫ್ರೆಂಡ್ಸ.
ಒಲೆ ಹಚ್ತೇವಲ್ರಿ, ಒಲೆ ಹಿಂದೆ ಹಚ್ಚೋದ್ರಿಂದ ಭಾಳ ಹೊಗೆ ಬರ್ತೈತೆ ರೀ.
ಹೆಸ್ರು ಕಾಳು ಅಂತೂ ಕುದ್ದವ್ರೀಗ.
ಅದಕ್ಕೆ ಕಣ್ಣೆಲ್ಲ ಕೆಂಪಾಗ್ಯಾವ ನೋಡ್ರಿ. ಮತ್ತು ಇದು ಎಣ್ಣೆ ಪ್ಯಾಕೆಟ್ ಐತಿ, ಎಣ್ಣೆ ತೆಗಿಬೇಕ್ರಿ ಈಗ. ಚಾನು ಇಟ್ಟೇನಿ ನಾನು. ಚಾ ಮತ್ತು ಹೆಸ್ರು ಕಾಳು ಪಲ್ಯ ಮಾಡ್ಬೇಕ್ರಿ ಈಗ.
ಈಗ ಸ್ನಾನ ಅದು ಮಾಡ್ಕೊಂಡು ಬಂದೇನಿ ರೀ ನಾನು. ಇನ್ನು ಸನಿಕ ಡ್ಯಾಡಿನ ಅವರ ಸ್ನಾನಕ್ಕೆ ಹೋಗ್ಯಾರಿ. ಅಷ್ಟರೊಳಗೆ ರೊಟ್ಟಿ ಹಿಟ್ಟ ಹಾಕಿ ಇಟ್ಟೆ ನೋಡ್ರಿ, ಬಿಸಿನೀರು ಹಾಕಿ ಇಟ್ಟೇನಿ, ರೊಟ್ಟಿ ಮಾಡ್ಬೇಕ್ರಿ. ಈಗ ರೊಟ್ಟಿನೂ ಆಗ್ಯಾವ್ರಿ, ಎಲ್ಲ ಡಬ್ಬೆದು ಕಟ್ಕೊಂಡು ಈಗ ಎಲ್ಲ ರೆಡಿಯಾಗಿ ಹೊಂಟೆ ನೋಡ್ರಿ. ಸನಿಕಾ ಸಾಲಿಗೆ ಹೊಂಟಾಳಿ, ಶ್ರೀಹಾನು ಸಾಲಿಗೆ ರೆಡಿ ಆಗ್ಯಾನ್ರಿ, ನಾನು ಹೊಂಟೇನಿ ರೀ. ಮತ್ತು ಸನಿಕಾ ಡ್ಯಾಡಿನೂ ಡ್ಯೂಟಿಗೆ ಹೊಂಟಾರ ನೋಡ್ರಿ ಫ್ರೆಂಡ್ಸ. ಫ್ರೆಂಡ್ಸ, ಶ್ರೀಹಾನ್ ಮತ್ತು ಸನಿಕಾ ಅಂಗಡಿಗೆ ಹೋಗ್ಯಾರ ನೋಡ್ರಿ, ಏನೋ ತಿನ್ಸ ತೊಗೊಂಡು ಬರ್ತೇನೆ ಅಂಥೇಳಿ. ನನಗೂ ಟೈಮ್ ಆಗೈತಿ.
ಲಘು.
ನೋಡಿ, ನಾನು ತಯಾರಿಗೆ ಹೊಂಟೇನಿ. ಟೈಮ್ ಆಗೈತಿ ಆಲ್ಮೋಸ್ಟ್ ಒಂಬತ್ತುವರೆಗೆ. ಒಂಬತ್ತುವರೆಗೆ ಬಸ್ ಮಿಸ್ ಆತಂದ್ರೆ ಹನ್ನೊಂದುವರೆಗೆ ಬಸ್ ಸಿಗ್ತೈತ್ರಿ. ಅದಕ್ಕೆ ಭಾಳ ಟೈಮ್ ಆಗೈತ್ರಿ. ಇನ್ನು ಶ್ರೀಹಾನ್ ಇನ್ನೂ ಬರಾಕತ್ತಾನ್ರಿ ಹಿಂದೆ. ಬಸ್ ಸ್ಟಾಪ್ ಮಟ್ಟ ಬೈಕ್ ಮೇಲೆ ಬಿಟ್ಟು ಬರ್ತಾರೆ, ಆಮೇಲೆ ಅಲ್ಲಿಂದ ಬಸ್ಸಿಗೆ ಹೋಗೋದು.
ನೋಡ್ರಿ, ಇಲ್ಲಿ ಶ್ರೀಹಾಂದ ಸಾಲಿ ಇಲ್ಲೇ ಐತಿ. ಹಿಂಗೆ ಅವಂಗ ಬಿಟ್ಟು ಆದಮೇಲೆ ನಾನು ಮತ್ತು ಸನಿಕಾಗ ಕರ್ಕೊಂಡು ಹೋಗ್ತಾರೆ ಇವ್ರು. ನನಗೆ ಬಿಟ್ಟು ಬಸ್ ಸ್ಟಾಪಿಗೆ ಬಿಟ್ಟಾದ್ಮೇಲೆ ಸನಿಕಾಗ ಮುಂದೆ ಸ್ಕೂಲಿಗೆ ಬಿಟ್ಟು ಹೋಗ್ತಾರೆ. ಕರೆಕ್ಟಾಗಿ ನಾವು ಒಂಬತ್ತುವರೆ ಮನೆ ಬಿಟ್ಟು ಅಂತಂದ್ರೆ ನಮಗೆ ಎಲ್ಲ ಅನುಕೂಲ ಆಗ್ತೈತೆ ರೀ. ಸನಿಕನೂ ಕರೆಕ್ಟಾಗಿ ಶಾಲೆಗೆ ಹೋಗ್ತಾಳೆ ರೀ, ಶ್ರೀಹಾನು ಹೋಗ್ತಾನೆ. ಮತ್ತು ನನಗೂ ಕರೆಕ್ಟಾಗಿ ನಾನು ಟೈಮಿಂಗ ಪ್ರಕಾರ ಕೆಲ್ಸಕ್ಕೆ ಹೋಗಿ ಮುಟ್ಬೋದು ರೀ ಫ್ರೆಂಡ್ಸ. ಇಲ್ಲಿಂದ ನಮ್ಮ ಊರಿಂದ ಒಂದು ಹದಿನೈದು ಇಪ್ ಏನೋ ಇಪ್ಪತ್ತು ಕಿಲೋಮೀಟ್ರ್ ಅಷ್ಟು ದೂರ ಐತ್ರಿ ನಾನು ಹೋಗೋ ಹಳ್ಳಿ. ಅಲ್ಲಿ ಹೋಗಿ ನಾವು ಫಸ್ಟ್ ಪಂಚಾಯತಿ ವಿಸಿಟ್ ಮಾಡಿ, ಪಂಚಾಯತಿಗೆ ಹೋಗಿ ಅಲ್ಲಿ ನಾವು ವಿಸಿಟ್ ಮಾಡಿ ಆದಮೇಲೆ ಹಳ್ಳಿ ಹಳ್ಳಿಗೆ ಹೋಗಿ ಮನೆ ಭೇಟಿ ಅಥವಾ ಎಲ್ಲಿ ನಾವು ಡ್ಯೂಟಿ ಹೋಗಿ ನಾವಲ್ಲಿ ವಿಸಿಟ್ ಮಾಡೋದಿರ್ತೈತೆ ರೀ. ಯಾರು ಕೆಲ್ಸಕ್ಕೆ ಹೋಗ್ತಾರೋ ಇಲ್ಲ ಕನ್ಫರ್ಮೇಷನ್ನ ತೊಗೊಂಬರೋದಿರ್ತೈತೆ ರೀ ನರೇಗಾ ಕೆಲಸ.
ಫ್ರೆಂಡ್ಸ್ ನೋಡ್ರಿ, ಸ್ಟಾಪಿಗೆ ಬಂದೇನಿ. ಇದು ಬಸ್ ಸ್ಟಾಪ್ ಅಂದ್ರೂ ಅಲ್ರಿ, ಇದು ಒಂದು ಹಳ್ಳಿಗೆ ಹೋಗೋ ರೂಟ್ ಐತಿ. ಈ ಹಳ್ಳಿ ಹಳ್ಳಿಗೆ ಹೋಗೋ ಈ ಕಡೆ ರೂಟ್ ಐತಿ, ಇಲ್ಲಿಂದ ಹೋಗ್ಬೇಕ್ರಿ. ಬಸ್ ಇನ್ನೂ ಬಂದಿಲ್ರಿ, ಹತ್ತು ಗಂಟೆಗೆ ಬಸ್ ಐತ್ರಿ. ಇನ್ನು ನೋಡ್ಬೇಕ್ರಿ ಯಾವಾಗ ಬಸ್ ಬರ್ತೈತೆ ಅಂತ ಹೇಳಿ.
ಫ್ರೆಂಡ್ಸ ನೋಡ್ಬೋದು ರೀ, ಈಗ ನಾನು ಪಂಚಾಯತಿ ಹೋಗಿ ಅಲ್ಲಿ ಹೋಗಿ ಬಂದು ಆದಮೇಲೆ ನಾನು ಒಂದು ಒಳ್ಳೆ ಹಳ್ಳಿಗೆ ಹೋಗಿ ಅಲ್ಲಿ ವಿಸಿಟ್ ಮಾಡಿ ಬರೋದೈತ್ರಿ. ಅದಕ್ಕೆ ಅಲ್ಲಿ ಹೊಂಟೆ ನೋಡ್ರಿ ಫ್ರೆಂಡ್ಸ. ಅಲ್ಲಿ ರೋ ರೋಜ್ಗಾರ್ ಅಂದ್ರೆ ನರೇಗಾ ಕೆಲ್ಸಕ್ಕೆ ಯಾರು ಹೋಗ್ತಾರಲ್ರಿ ಅವ್ರದ್ದು ಕನ್ಫರ್ಮೇಷನ್ ತಗೋದಿರ್ತೈತಿ. ಅಲ್ಲಿ ಹೊಂಟೇನಿ ಫ್ರೆಂಡ್ಸ. ಇಲ್ಲಿ ಹೋಗ್ಬೇಕಾದ್ರೆ ಒಂದು ಇದು ಐತಿ, ಹಳ್ಳ ಐತಿ. ಹಳ್ಳದ ಮೇಲೆ ಪಟ್ಟಿ ಪಟ್ಟಿ ಹಾಕಿ ಒಂದು ಸೇತುವೆ ಥರ ಮಾಡ್ಯಾರಿ. ಅದಕ್ಕೆ ನಾನು ವಿಡಿಯೋ ಕ್ಯಾಪ್ಚರ್ ಮಾಡೀನಿ. ನನಗಂತೂ ಭಾಳ ಖುಷಿ ಆಯ್ತು ರೀ ಅದನ್ನು ನೋಡಿ. ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಎಷ್ಟು ಹಾರ್ಡ್ ವರ್ಕ್ ಮಾಡ್ತಾರಂತಂದ್ರೆ ಇವರೆಲ್ಲ ಎಷ್ಟು ಎಲ್ಲರೂ ವಯಸ್ಸಾದವ್ರು ಅದಾರ ರೀ. ಅಂದ್ರೆ ಒಂದು ಹಳ್ಳಿ ಜನ ಅಷ್ಟು ವಯಸ್ಸಾದ್ರೂ ಅಷ್ಟು ಕೆಲಸ ಮಾಡ್ತಾರಂತಂದ್ರೆ ಎಷ್ಟು ಆ್ಯಕ್ಟಿವ್ ಆಗಿ ಕೆಲಸ ಮಾಡಿ, ಅದು ಅದ್ರೊಳಗದ ಹಾರ್ಡ್ ವರ್ಕ್ ರೀ ಕೆಲಸ, ಹಡ್ಡೋದು ಮಣ್ಣು ತುಂಬ ಒಗೆಯೋದು ಕೆಲಸ ಇರ್ತೈತಿ, ಅದನ್ನ ಅವ್ರು ಕೆಲಸ ಮಾಡ್ತಾರೆ ನೋಡಿರಿ ಫ್ರೆಂಡ್ಸ. ಫ್ರೆಂಡ್ಸ ಕೆಲ್ಸಕ್ಕೆ ಹೋಗಿ ನಾನು ಬಂದಾದ್ಮೇಲೆ ಶ್ರೀಹಾನ್ಗೆ ಹಾಲು ಮತ್ತು ಚಿಪ್ಸ್ ಕೊಟ್ಟೇನಿ ರೀ. ಅವ ತಿನ್ಕೊತ ಕುಂತಾನೆ ರೀ ಫ್ರೆಂಡ್ಸ. ಅವಂಗ ಕೈಕಾಲು ಮುಖ ತೊಳೆದ್ ನೀರಿ ನಾನು ಕೈಕಾಲು ಮುಖ ತೊಳೆದಾದ್ರೂ ಅವ ಜೀನ್ಸ್ ಪ್ಯಾಂಟ ಕಳೆಯಂಗಿಲ್ಲ ಅಂತ ಅನ್ನಕತ್ತಿದ್ದ. ಜೀನ್ಸ್ ಪ್ಯಾಂಟ ಅವಂಗೆ ಇಷ್ಟ ರೀ, ಅದಕ್ಕೆ ಕಳೀಲಿಲ್ಲ ರೀ ಅವ. ಈಗ ಹಂಗೆ ಕುಂತ ನೋಡ್ರಿ. ಸನಿಕಾ ಮತ್ತು ಸನಿಕಾಗಳ ಡ್ಯಾಡಿ ಸನಿಕಾಗ ಸ್ವಲ್ಪ ಆರಾಮ ಅನ್ಸತ್ತಾಗಿತ್ತಂದು ಹೊಟ್ಟೆ ನುಸಾಗತ್ತೈತಂತ ಮಕ್ಕೊಂದಿದ್ದಳು ರೀ ಆಕಿ. ಅದಕ್ಕೆ ಆಕೆಗೆ ದವಾಖಾನೆಗೆ ಕರ್ಕೊಂಡು ಹೊಂಟಾರೆ ಫ್ರೆಂಡ್ಸ. ನಾನು ಕೆಲಸದಿಂದ ಬರಗುಡಿಗೆ ಮೊದ್ಲು ಎಲ್ಲ ಫುಲ್ಲ ಅರ್ವಿ ಅದು ಇಟ್ಟು ಹೋಗಿದ್ದೆ ನಾನು. ಅದ್ರೊಳಗೆ ಮನೆಗೆ ಬಂದಮೇಲೆ ಇನ್ನೂ ಹರಿವಿರ್ತಾರೆ ರೀ ಹುಡುಗರು. ಬಂದಾದ್ಮೇಲೆ ನೋಡಿದ್ರೆ ಎಲ್ಲ ಮನೆ ಆ ಕಡೆ ಈ ಕಡೆ ಎಲ್ಲ ಮಾಡಿ ಇಟ್ಟಿರ್ತಾರೆ ಶ್ರೀಹಾನದು.
Five, two,
ಲಘು ತಿನ್.
ಚಪಾತಿ.
ಹಾಂ, ಲಘು ಲಘು ತಿನ್ನಿ. ಹಾಯ್ ಮಾಡು.
ಚಪಾತಿ.
ಹಾಯ್ ಮಾಡ.
I.
Hi.
I.
ನೋಡ್ರಿ ಹೆಂಗೆಲ್ಲ ಕಲ್ಸಾಡ್ ತಿನ್ನಾಕತ್ತಾರ ನೋಡ್ರಿ.
ಫ್ರೆಂಡ್ಸ್, ನಾನು ಮಾಡೋ ವ್ಲಾಗ ನಿಮ್ಗೆ ಏನಾದರೂ ಇಷ್ಟ ಆದ್ರೆ ಪ್ಲೀಸ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಪ್ಲೀಸ್ ಚಾನಲ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ.
ಸನಿಕಾಗ ಆರಾಮ ಅನ್ಸತ್ತಂತ್ರಿ. ಬಂದ್ಗಳೇನ ಹೊಟ್ಟೆ ನೋವು ಅನ್ನಕತ್ತಳು. ಅದಕ್ಕೆ ಅವ್ರ ಡ್ಯಾಡಿ ಮತ್ತು ಆಕಿಗೆ ದವಾಖಾನೆ ಕಳ್ಸ್ಯಾನ್ರಿ. ಶ್ರೇಹಾನ ಹಾಲು ಕುಡಿಯಾಕತ್ತಾನ್ರಿ, ಹಾಲು ಮತ್ತು ಚಿಪ್ಸ್ ತಿನ್ನಾಕತ್ತಾನ್ರಿ. ಈಗ ಇನ್ನೂ ಅಡುಗೆ ಮಾಡೋದೈತ್ರಿ. ನಾನು ಅಡುಗೆಗಂತೂ ಏನೂ ಇಲ್ರಿ. ನೋಡ್ಬೇಕ್ರಿ ಏನೇನು ಮಾಡಬೇಕು. ಅನ್ನ ಮತ್ತು ಬೇಳೆ ಸಾರು ಮಾಡ್ಬೇಕ್ರಿ. ಮುಂಜಾನೆ ನಾನು ರೊಟ್ಟಿ ಮತ್ತು ಹೆಸ್ರುಕಾಳು ಪಲ್ಯ ಮಾಡಿ ಹೋಗಿದ್ನಿ ರೀ. ಸೊ ಫ್ರೆಂಡ್ಸ, ಇದಿಷ್ಟ ಐತೆ ನೋಡ್ರಿ ಈಗಿನ ಕೆಲಸ.
ಫ್ರೆಂಡ್ಸ, ಇದಿಷ್ಟೈತೆ ನೋಡ್ರಿ ಇವತ್ತಿನ ವ್ಲಾಗ್.